ಪಿಕ್ಕಿಂಗ್ ಆದ್ಮೇಲೆ ತಗೊಬರ್ತೀವಿ. ಒಂದು ಆಫೀಸ್ ಹತ್ರ ಅಲ್ಲೊಂದು ವೇ ಬ್ರಿಡ್ಜ್ ಇದೆ. ಸೊ ಅಲ್ಲಿ ವೇಮೆಂಟ್ ಆಗ್ಬಿಟ್ಟು ಆ ಟ್ರಕ್ಸ್ ಅಥವಾ ಪಿಕಪ್ ಲಾರಿ ಏನಿದೆ ಅದು ನಮ್ಮ ಪಲ್ಪರ್ ಯೂನಿಟ್ ಹತ್ರ ಇಲ್ಲಿ ಬಂದು ನಿಲ್ಲುತ್ತೆ.
ಸೊ ಈ ಪಲ್ಪ್ ಆಗಿರೋಂಥ ಕಾಫಿ ನೆಕ್ಸ್ಟ್ ನಮಗೆ ವಾಷರ್ಗೆ ಹೋಗುತ್ತೆ ಅಂತ ನಾನು ಹೇಳಿದ್ದೆ. ಇನ್ನೂ ಫುಲ್ ಬೆಳೆದೇ ಇರೋಂಥ ಬೀನ್ಸು ನೀರಿನ ಇದರಿಂದ ಫ್ಲೋಟ್ ಆಗಿ ಮೇಲ್ಗಡೆ ಒಂದು ಸಪ್ರೇಟ್ ಸಪ್ರೇಟ್ ಟ್ಯಾಂಕಿಗೆ ಹೋಗುತ್ತೆ.
ಸೊ ರೀಸೆಂಟಾಗಿ ನಾವು ಈ ಎಸ್ಟೇಟ್ನ ನಮ್ಮ ಬಾಂಬೆ ಕಂಪನಿಯವರು ತಗೊಂಡಿದ್ದಾರೆ, ಸಾತ್ಕುಡಿಗೆ ಎಸ್ಟೇಟನ್ನು. ಹಾಗಾಗಿ ನಾವು ಹೊಸದಾಗಿ ಒಂದು ಇಕೋಪಲ್ಪರ್ ಅಂತೇಳಿ ಒಂದು ಹಾಕಿದ್ದೇವೆ. ಆ ಇಕೋಪಲ್ಪರ್ ಹೇಗೆ ವರ್ಕ್ ಆಗುತ್ತೆ ಮತ್ತು ಅದರ ಫಂಕ್ಷನಾಲಿಟಿ ಏನು ಅಂತೇಳಿ ನಾವು ಈಗ ಎಕ್ಸ್ಪ್ಲೇನ್ ಮಾಡ್ಕೊಳ್ತೇವೆ. ಇವರು ಮಿಸ್ಟರ್ ಲಿಕ್ಕಿನ್ ಬೋಪಣ್ಣ ಅಂತ ಹೇಳ್ಕೊಂಡು operation incharge, senior manager, Yeoman India Private Limited. ನನ್ನ ಹೆಸರು ಭಾಸ್ಕರ್ ಅಂತೇಳಿ, ನಾನು ಅಕೌಂಟ್ಸ್ ನೋಡ್ತಾ ಇದ್ದೇನೆ.
ಸೊ ಬ್ರೀಫ್ ಆಗಿ ನಾನು ಇವಾಗ ನಮ್ಮ ಯೂನಿಟ್ ಫಂಕ್ಷನಾಲಿಟಿ ಅವ್ರು ಹೇಳ್ದಂಗೆ ಇವಾಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇನಿಷಿಯಲ್ ಆಗಿ ಏನಂದರೆ ನಮ್ಮದು ಕಾಫಿ ಹೊರಗಡೆ ಎಸ್ಟೇಟಿಂದ ಪಲ್ಪ್ ಪಿಕ್ಕಿಂಗ್ ಆದಮೇಲೆ ತಗೊಬರ್ತೀವಿ. ಒಂದು ಆಫೀಸ್ ಹತ್ರ ಅಲ್ಲೊಂದು ವೇ ಬ್ರಿಡ್ಜ್ ಇದೆ. ಸೊ ಅಲ್ಲಿ ವೇಮೆಂಟ್ ಆಗ್ಬಿಟ್ಟು ಆ ಟ್ರಕ್ಸು ಅಥವಾ ಪಿಕಪ್ ಲಾರಿ ಏನಿದೆ ಅದು ನಮ್ಮ ಪಲ್ಪರ್ ಯೂನಿಟ್ ಹತ್ರ ಇಲ್ಲಿ ಬಂದು ನಿಲ್ಲುತ್ತೆ. ಇದು ನಮ್ಮ ಅನ್ಲೋ ಫ್ರೂಟ್ ಅನ್ಲೋಡಿಂಗ್ ಪಾಯಿಂಟು. ನಮ್ಮ ಹತ್ರ ಎರಡು ಫ್ರೂಟ್ ವ್ಯಾಟ್ಸ್ ಇದೆ. ಸೊ ಎರಡು ಫ್ರೂಟ್ ವ್ಯಾಟು ಇಪ್ಪತ್ತು ಸಾವಿರ ಕೆಪಾಸಿಟಿ ಫ್ರೂಟ್ ವ್ಯಾಟು. ನೀವಿಲ್ಲಿ ನೋಡ್ದಂಗೆ ಎಲ್ಲ ಹಣ್ಣು ನಾವು ಪಿಕ್ಕಿಂಗ್ ಆಗಿರೋ ಹಣ್ಣೆಲ್ಲ ಇಲ್ಲಿ ಡಂಪ್ ಮಾಡಿದ್ದೀವಿ. ಯಾವ ಥರ ಅಂದರೆ ಟ್ರಕ್ಕು ಈ ಹತ್ರ ಬಂದು ಅಲ್ಲಿಂದ ಮ್ಯಾನ್ಯಲ್ ಆಗಿ ಅನ್ಲೋಡ್ ಮಾಡ್ಬೋದು, ಅಥವಾ ಟಿಪ್ಪಿಂಗ್ ಇದ್ದರೆ ಡೈರೆಕ್ಟಾಗಿ ಇದಕ್ಕೆ ಟಿಪ್ ಮಾಡ್ಬೋದು.
ಸೊ ನಾನು ಮೇಲ್ಗಡೆ ಹೇಳ್ದಂಗೆ ನಮ್ಮ ಹತ್ರ ಎರಡು ಹಣ್ಣಿನ ತೊಟ್ಟಿ ಇದೆ. ಎರಡು ಇಪ್ಪತ್ತು ಸಾವಿರ ಕೆಪಾಸಿಟಿ, ಟೋಟಲ್ ಆಗಿ ನಲ್ವತ್ತು ಸಾವಿರ ಕೆಪಾಸಿಟಿ. ಫುಲ್ ಆದ್ಮೇಲೆ ಏನಾಗುತ್ತೆ ಅಂದ್ರೆ ಕೆಳಗಡೆ ಒಂದು ಬೆಲ್ಟ್, ರನ್ನಿಂಗ್ ಬೆಲ್ಟ್ ಇದೆ ನಮ್ಮ ಹತ್ರ. ಸೊ ಅಲ್ಲಿ ಎರಡು ವಾಲ್ ಓಪನಿಂಗ್ ಇದೆ. ವಾಲ್ ಓಪನಿಂಗ್ ಮಾಡಿದಾಗ ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ಆ ತರ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಬಿಡ್ಕೋಬಹುದು ಫ್ರೂಟು. ಸೊ ಫ್ರೂಟ್ ಏನಾಗುತ್ತೆ, ಹಣ್ಣು ಅಲ್ಲಿ ಬಂದು ಮೂವ್ ಆಗಿ ಇನ್ನೊಂದು ಫ್ಲೀಟ್ ಕನ್ವೇಯರ್ ಅಂತ ಒಂದು ಬೆಲ್ಟ್ ಇದೆ. ಸೊ ಆ ಫ್ರೂಟ್ ಕೆಳಗಡೆ ಬಿದ್ಬಿಟ್ಟು ಆ ಫ್ಲೀಟ್ ಕನ್ವೇಯರ್ ಇಂದ ಮೇಲ್ಗಡೆ ಬರುತ್ತೆ. ಮೇಲ್ಗಡೆಯಿಂದ ನೆಕ್ಸ್ಟ್ ಬಂದು ನಮ್ಮ ಏನ್ ಆಪರೇಟಿಂಗ್ ಇದಿದೆ ಅಂದ್ರೆ ವಿನೋವರ್ ಅಂತ ಒಂದು ಮೆಷಿನರಿ ಇದೆ. ವಿನೋವರ್ ಏನ್ ಮಾಡುದು ಅಂದ್ರೆ ನಮ್ಮ ಹಣ್ಣಲ್ಲಿ ಬರೋ ಡಸ್ಟ್, ಎಲೆಗಳು, ಸ್ಟಿಕ್ಸ್ ಅದೆಲ್ಲ ಫ್ಯಾನ್ ಮೂಲಕ ಹಿಂದ್ಗಡೆ ಪುಷ್ ಆಗ್ತಾ ಇದೆ. ಸೊ ಏನೇನೆಲ್ಲ ವೇಸ್ಟ್ ಇದೆ ಅದೆಲ್ಲ ಲೈಟ್ ವೈಟ್ ಪಾರ್ಟಿಕಲ್ಸ್ ಎಲ್ಲ ಹಿಂದ್ಗಡೆ ನಿಮ್ಗೆ ಕಾಣಿಸ್ಬೋದು, ಅಲ್ಲಿ ಡಸ್ಟ್ ಎಲ್ಲ ಕಲೆಕ್ಟ್ ಆಗುತ್ತೆ. ಒಳ್ಳೆ ಹಣ್ಣು ಮಾತ್ರ ಕೆಳಗಡೆ ಈ ಸೀವ್ ಮೂಲಕ ಬರುತ್ತೆ. ಅದ್ರಲ್ಲಿ ಏನಂದ್ರೆ ಗೊಂಚಲು ಮಾತ್ರ ಸಪರೇಟ್ ಆಗಿ ಕೆಳಗಡೆ ಬೀಳುತ್ತೆ, ಸಪರೇಟ್ ಆಗಿರೋ ಹಣ್ಣುಗಳು ಮಾತ್ರ ಬರುತ್ತೆ ಮುಂದೆ. ಸೊ ವಿನೋರಿಂದ ನೆಕ್ಸ್ಟ್ ಪ್ರೋಸೆಸ್ ಏನಾಗುತ್ತೆ ಅಂದ್ರೆ ಫ್ಲೋಟ್. ಫ್ಲೋಟ್ ಏನಂದ್ರೆ ತುಂಬಾ ಲೈಟ್ ವೆಯ್ಟ್ ಕಾಫಿ, ಅಂದ್ರೆ ನಮಗೆ ಫುಲ್ಲಿ ಫಾರ್ಮೇಶನ್ ಆಗದೆ ಇರೋಂಥ ಬೀನ್ಸ್, ಹಣ್ಣು ಫುಲ್ ಬೆಳೆದೇ ಇರೋಂಥ ಬೀನ್ಸ್ ನೀರಿನ ಇದರಿಂದ ಫ್ಲೋಟ್ ಆಗಿ ಮೇಲ್ಗಡೆ ಒಂದು ಸಪರೇಟ್ ಸಪರೇಟ್ ಟ್ಯಾಂಕಿಗೆ ಹೋಗುತ್ತೆ. ವೆಯ್ಟ್ ಇರೋಂಥ ಒಳ್ಳೆ ಕಾಫಿ ಮಾತ್ರ ಕೆಳಗಡೆ ಹೋಗಿ ಪಲ್ಪಿಂಗ್ ಹೋಗುತ್ತೆ. ಸೊ ನಿಮಗೆ ನೋಡ್ತಿರೋ ತರ ಈ ಇದ್ರಲ್ಲಿ ಮೇಲ್ಗಡೆ ಸ್ವಲ್ಪ ಲೈಟ್ ವೆಯ್ಟ್ ಮಾತ್ರ ಸಪರೇಟ್ ಆಗಿ ಆಗ್ತದೆ. ಆ ಕಡೆ ಇರೋ ಚಾನಲ್ ಅಲ್ಲಿ ಹೆವಿ ಒಳ್ಳೊಳ್ಳೆ ಕಾಫಿ ಮಾತ್ರ ಆ ಕಡೆ ಹೋಗ್ತದೆ. ಅದು ಕೆಳಗಡೆ ಇನ್ನೊಂದು ತೊಟ್ಟಿಗೆ ಹೋಗಿ ಈ ಗ್ರೀನ್ ಕಲರ್ ಪೈಪ್ ಮೂಲಕ ಮೇಲ್ಗಡೆ ಪಲ್ಪಿಂಗ್ ಹೋಗುತ್ತೆ. ಫ್ಲೋಟ್ ಇರೋದು ಇನ್ನೊಂದು ಬಕೆಟ್ ಕನ್ವೇಯರ್ ಇಂದ ಮೂಲಕ ಇನ್ನೊಂದು ಟ್ಯಾಂಕಿಗೆ ಹೋಗುತ್ತೆ. ಸೊ ನಾನು ಆಗ್ಲೇ ಹೇಳಿದ ತರ ಫ್ಲೋಟ್ ಕಾಫಿ, ಹಗುರವಾಗಿರೋ ಕಾಫಿ ಅಲ್ಲಿ ನಾನು ಆಗ್ಲೇ ಹೇಳಿದ್ದೆ ಬೇರೆ ಒಂದು ಬಕೆಟ್ ಎಲಿವೇಟರ್ ಅಲ್ಲಿ ಹೋಗುತ್ತೆ ಅಂತ. ಸೊ ಅದೇ ಬಕೆಟ್ ಎಲಿವೇಟರ್ ಮೇಲ್ಗಡೆ ಇಲ್ಲಿ ಬಂದು ಈ ಟ್ಯಾಂಕಿಗೆ ಬೀಳುತ್ತೆ. ಅದು ಸಪರೇಟ್ ಆಗಿ ಒಂದು ಸ್ಟೋರೇಜ್ ಫೆಸಿಲಿಟಿ ಐದು ಸಾವಿರ ಕೆಪಾಸಿಟಿ ಇದು. ಸೊ ಇದ್ರಲ್ಲಿ ನೀವು ನೋಡ್ಬೋದು ಬರೀ ಹಣ್ಣು ಸ್ವಲ್ಪ ತುಂಬಾ ಲೈಟ್ ವೇಟ್ ಇರುವಂತ ಕಾಫಿ ನಿಮಗೆ ಇದ್ರಲ್ಲಿ ಬೀಳುತ್ತೆ. ನಮಗೆ ಪಲ್ಪ್ ಆಗುವಂತ ಕಾಫಿ ಆ flexi hose, green colour flexi hose ಅಲ್ಲಿ ಈ ಮೇಲ್ಗಡೆ ಇರೋ ಸಣ್ಣ ಟ್ಯಾಂಕ್ ಐನೂರು ಲೀಟರ್ ಕೆಪಾಸಿಟಿ ಟ್ಯಾಂಕಿಗೆ ಬೀಳುತ್ತೆ. ಇದು ಯಾಕೆ ಅಂದ್ರೆ ನಮ್ಮ ಹತ್ರ ಟೋಟಲ್ ನಾಲ್ಕು ವರ್ಟಿಕಲ್ ಪಲ್ಪರ್ಸ್ ಇದೆ. ನಾಲ್ಕು ವರ್ಟಿಕಲ್ ಪಲ್ಪರ್ಸ್ಗೆ ಈಕ್ವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗೋಕೆ ಈ ಫೆಸಿಲಿಟಿ ಇದೆ. ಇದರಿಂದ ಎರಡು ಈಕ್ವಲ್ ಪಲ್ಪರ್ಗೆ ನಮಗೆ ಕನೆಕ್ಷನ್ಸ್ ಇದೆ. ಈ ಈ ಇದೇನಂದ್ರೆ ಇಲ್ಲಿ ನೀರಿನ ಅಂಶ ಜಾಸ್ತಿ ಬರೋದನ್ನ ಹಣ್ಣನ್ನ ಮಾತ್ರ ಈ ಕಡೆ ಪಲ್ಪಿಂಗ್ ತಳ್ಬಿಟ್ಟು ಎಕ್ಸಸ್ ನೀರ್ ಏನಿದೆ, ಎಕ್ಸ್ಟ್ರಾ ನೀರಿದೆ ಅದು ಈ ಕಡೆ ಪೈಪ್ ಇಂದ ಕೆಳಗಡೆ ಮತ್ತೆ ಅದೇ ಟ್ಯಾಂಕಿಗೆ ಹೋಗಿ ಬೀಳುತ್ತೆ. ಸೊ ಕೆಳಗಡೆ ಇದೇನಂದ್ರೆ pre pulper sorry green bean separator ಅಥವಾ ಪ್ರೀ ಪಲ್ಪರ್ ತರ ವರ್ಕ್ ಆಗುವಂಥದ್ದು. ಇದ್ರಲ್ಲಿ ಏನಂದ್ರೆ ನಮ್ಗೆ ಗ್ರೀನ್ ಬೀನ್ಸ್ ಅಂದ್ರೆ ಹಣ್ಣಾಗದೆ ಇರುವಂತ ಹಸಿ ಕಾಫಿ ಏನಿದೆ ಅದು ಒಳಗಡೆ ಒಂದು ಸೀವ್ ಮೂಲಕ ಸಪರೇಟ್ ಆಗಿ ನಿಮಗೆ ಬೇರೆ ಕಡೆ ಬರುತ್ತೆ. ಇದ್ರಲ್ಲಿ ನೀವು ನೋಡ್ಬೋದು ಈ ತರ ಗ್ರೀನ್ ಕಲರ್ ಅಲ್ಲಿ ಸ್ವಲ್ಪ ಸಪರೇಟ್ ಆಗ್ತಾ ಇರುತ್ತೆ. ಈ ಮೆಷಿನ್ ಒಳಗಡೆ ಒಂದು ಎರಡು ಸೀವ್ ಇರೋದ್ರಿಂದ ಆ ಸೈಜ್ ಮೇಲೆ ಗ್ರೀನ್ ಸಪರೇಟ್ ಆಗಿ ಒಳ್ಳೆ ಹಣ್ಣು ಪಲ್ಪ್ ಆಗುವಂತ ಹಣ್ಣು ಕೆಳಗಡೆ ಪಲ್ಪರ್ಗೆ ಹೋಗುತ್ತೆ. ಈ green bean separate green bean separate ಮಾಡಿರುವಂತ ಬೀನ್ಸ್ ಕೆಳಗಡೆ ಒಂದು ಇದೆ, ಇದ್ರ ಕೆಳಗಡೆ ಒಂದು ಕನ್ವೇಯರ್ ಇಂದ ಆ ಕಡೆ ಇರೋ ತೊಟ್ಟಿಗೆ ಹೋಗಿ ಬೀಳುತ್ತೆ, ಅಲ್ಲಿರೋ ತೊಟ್ಟಿಗೆ ಹೋಗಿ ಬೀಳುತ್ತೆ. ನೀವು ಕೆಳಗಡೆ ಬಂದ್ರೆ ಅದೇ ತರ ಕೆಳಗಡೆ ಬಂದ್ರೆ ಒಳ್ಳೆ ಪಲ್ಪ್ ಆಗುವಂತ ಹಣ್ಣು ಬಂದು ಇಲ್ಲಿ ಈ ಇಪ್ಪತ್ತೆರಡನೇ ನಂಬರ್ ವರ್ಟಿಕಲ್ ಪಲ್ಪರ್ ಅಂತ ಹೇಳ್ತೀವಿ. ಇದು ವರ್ಟಿಕಲ್ ಸ್ಕ್ರೀನ್ಸ್ ಇರುತ್ತೆ. ಸ್ಕ್ರೀನ್ ಮೂಲಕ ಕಾಫಿನ ಸಿಪ್ಪೆನ ಬಿಡಿಸಿ ಒಳ್ಳೆ ಒಳ್ಳೆ ಕ್ವಾಲಿಟಿ ಇರುವಂತ ಕಾಫಿನ ಪಲ್ಪ್ ಮಾಡಿ ನಮಗೆ ಕೆಳಗಡೆ ಕೊಡುತ್ತೆ.
ನೀವು ಇಲ್ಲಿ ನೋಡ್ಬೋದು, ಈ ತರ ಪಲ್ಪಿಂಗ್ ಆಗಿರೋದನ್ನು ಇಲ್ಲಿ ಕೆಳಗಡೆ ವಾಷರ್ಗೆ ನೆಕ್ಸ್ಟ್ ಸ್ಟೆಪ್ ವಾಷಿಂಗ್ಗೆ ಹೋಗುತ್ತೆ. ಸಪರೇಟ್ ಆಗಿರುವಂತ ಸಿಪ್ಪೆ ಕೆಳಗಡೆ ಇನ್ನೊಂದು ಸ್ಕ್ರೂ ಕನ್ವೇಯರ್ ಮೂಲಕ ನಮ್ಮ ಎಫ್ಲುಯೆಂಟ್ ಟ್ಯಾಂಕಿಗೆ ಅಲ್ಲಿ ಹೋಗಿ ಬೀಳುತ್ತೆ. ಸೊ ನಾಲ್ಕು ಪಲ್ಪರ್ಸ್ ಇದೆ. ಇದು ಒಂದು ಗಂಟೆಗೆ ಹತ್ತು ಸಾವಿರ ಕೆಜಿ ಅಷ್ಟು ಪಲ್ಪ್ ಮಾಡುವಂತ ಕೆಪಾಸಿಟಿ ಇರೋದು. ಒಂದೊಂದು ಒಂದೊಂದು ಪಲ್ಪರ್ ಎರಡೂವರೆ ಸಾವಿರ ಕೆಜಿ ಒಂದು ಗಂಟೆಗೆ ಪಲ್ಪ್ ಮಾಡುವಂತ ಕೆಪಾಸಿಟಿ ಇರುವಂತದ್ದು. ಸೊ ಈ ತರ ಪಲ್ಪ್ ಆಗಿರುವಂತ ಕಾಫಿ ಬರುತ್ತೆ. ಸೊ ಈ ಪಲ್ಪ್ ಆಗಿರುವಂತ ಕಾಫಿ ನೆಕ್ಸ್ಟ್ ನಮಗೆ ವಾಷರ್ಗೆ ಹೋಗುತ್ತೆ ಅಂತ ನಾನು ಹೇಳಿದ್ದೆ. ನಾಲ್ಕು ಪಲ್ಪರ್ಗೆ ನಾಲ್ಕು ಸಪರೇಟ್ ವಾಷರ್ಸ್ ಇದೆ. ವರ್ಟಿಕಲ್ ನಾಲ್ಕು ವಾಷರ್ ಇದೆ, ನಾಲ್ಕು ಪಲ್ಪರ್ಗೆ ನಾಲ್ಕು ವಾಷರ್. ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಪಲ್ಪ್ ಆಗಿರುವಂತ ಕಾಫಿಗೆ ಹೊರಗಡೆ ಮ್ಯೂಸಿಲೇಜ್ ಅಂತ ಇರುತ್ತೆ, ಸ್ವಲ್ಪ ಗಮ್ಮಿ ಸಬ್ಸ್ಟೆನ್ಸ್, ಸ್ವಲ್ಪ ಅಂಟಿರೋದನ್ನ ನೀರಿನ ಮೂಲಕ ಅದನ್ನ ವಾಷಿಂಗ್ ಮಾಡಿ ಕ್ಲೀನ್ ಕ್ಲೀನ್ ಆಗಿರುವಂತ ಕಾಫಿ ನಮ್ಗೆ ಇಲ್ಲಿ ಹೊರಗಡೆ ಕೊಡ್ತಾ. ಈ ತರ ಕಾಫಿ ಬರುತ್ತೆ. ಈ ತರ ಒಳ್ಳೆ ಕಾಫಿ ನಮಗೆ ಪಲ್ಪ್ ಆಗಿ ಬರುತ್ತೆ. ಅಂದ್ರೆ ನಮಗೆ ನೀರಿನ ಅಡ್ಜಸ್ಟ್ಮೆಂಟ್ ಬೇಕಾದ್ರೆ ಇಲ್ಲಿ ಮಾಡ್ಕೋಬಹುದು. ವಾಷಿಂಗ್ ಯಾವ ತರ ಬೇಕು, ಒಳ್ಳೆ ವಾಶ್ ಅಥವಾ ಲೈಟ್ ವಾಶ್ ಯಾವ ತರ ಬೇಕು ಅಂತ ಅಡ್ಜಸ್ಟ್ ಮಾಡ್ಕೊಳ್ಳೋಕೆ ನಮಗೆ ಸೆಟ್ಟಿಂಗ್ಸ್ ಎಲ್ಲ ಇದೆ. ವಾಶ್ ಆಗಿರುವಂತ ಕಾಫಿ ನೆಕ್ಸ್ಟ್ ಈ ಸ್ಕ್ರೂ ಕನ್ವೇಯರ್ ಮೂಲಕ ನಮಗೆ ಸೆಂಟ್ರಿಫ್ಲೆಕ್ಸ್ ಅನ್ನೋ ಒಂದು ಯೂನಿಟ್ಗೆ ಬಂದು ಬೀಳುತ್ತೆ. ಈ ಸೆಂಟ್ರಿಫ್ಲೆಕ್ಸ್ ಅಂದ್ರೆ ಅನ್ನೋದೇನಂದ್ರೆ ನಮಗೆ ಇದರಲ್ಲಿ ಇರುವಂತ ಮಾಯಿಶ್ಚರ್ನ ಸ್ವಲ್ಪ ಕಮ್ಮಿ ಮಾಡಿ ಸೆಮಿ ಡ್ರೈ ತರ ಮಾಡಿ ನಮ್ಮ ನಾಲ್ಕು ಸೈಲೋಸ್ ಹೋಗಿ ಬೀಳುತ್ತೆ. ಒಂದೊಂದು ಸೈಲೋ ಐದು ಐದು ಕೆಜಿ ಐದು ಸಾವಿರ ಕೆಜಿ ಕೆಪಾಸಿಟಿ ಇರುವಂತದ್ದು. ಸೊ ಈ ಸೆಂಟ್ರಿಫ್ಲೆಕ್ಸ್ ಇದರಲ್ಲಿ ಏನಾಗುತ್ತೆ ಅಂದ್ರೆ ಒಂದು ರೊಟೇಷನರಿ ಆಪರೇಷನ್ ಇಂದ ಔಟ್ ಸೈಡ್ ಸರ್ಫೇಸ್ ಅಲ್ಲಿ ಇರುವಂತ ಮಾಯಿಶ್ಚರ್ ಅಥವಾ ನೀರಿನ ಅಂಶವನ್ನು ಹೊರಗಡೆ ತೆಗೆದು ಸ್ವಲ್ಪ ಸೆಮಿ ಡ್ರೈ ಕಾಫಿ ನಮಗೆ ಮೇಲ್ಗಡೆ ಅಲ್ಲಿ ಸೈಲೋಗಿ ಹೋಗಿ ಡಿಸ್ಪೋಸ್ ಮಾಡುತ್ತೆ. ನೀವು ನೋಡ್ಬೋದು ನಮ್ಮ ಪಾರ್ಚ್ಮೆಂಟ್ ಎಲ್ಲ ಟೋಟಲ್ ನಾಲ್ಕು ಸೈಲೋಸ್ ಅಂದ್ರೆ ಆ ಕಡೆ ಪಾರ್ಚ್ಮೆಂಟ್ ಅಲ್ಲಿ ಒಂದು ಪಲ್ಪ್ ಆಗಿರುವಂತ ಕಾಫಿ ಇದ್ರಲ್ಲಿ ಇವಾಗ ಬೀಳ್ತಾ ಇದೆ. ಸೊ ಸ್ವಲ್ಪ ನಾರ್ಮಲ್ ಡಿಸ್ಕ್ ಪಲ್ಪರ್ಗಿಂತ ಸ್ವಲ್ಪ ಡ್ರೈ ಆಗಿರುವಂತ ಕಾಫಿ ಈ ಸೆಂಟ್ರಿಫ್ಲೆಕ್ಸ್ ಮೂಲಕ ನಮಗೆ ಬರುತ್ತೆ.
ಹಣ್ಣು ಕಾಫಿಯನ್ನು ನಾವು ದಿನದ ಮಾರುಕಟ್ಟೆ ದರದಲ್ಲಿ ನಾವು ಖರೀದಿಸ್ತೇವೆ. ಹಾಗೆ ಆ ವೇ ಬ್ರಿಡ್ಜಿನ ಅಳತೆಗನುಸಾರವಾಗಿ ಅಂದಿನ ದುಡ್ಡನ್ನು ಮಾರನೇ ದಿವಸದಲ್ಲಿ ನಾವು ಆನ್ಲೈನ್ ಟ್ರಾನ್ಸ್ಫರ್ ಮಾಡಿ ಬಂದಂತಹ ಕಾಫಿಯ ಬೆಳೆಗಾರರಿಗೆ ಅದನ್ನು ಡೈರೆಕ್ಟಾಗಿ ಅವರ ಬ್ಯಾಂಕ್ ಅಕೌಂಟಿಗೆ ನಾವು ಅದನ್ನು ಕ್ರೆಡಿಟ್ ಮಾಡ್ತೇವೆ. ಸೊ ಇದರಲ್ಲಿ ಆನ್ ಗೋಯಿಂಗ್ ಪ್ರೋಸೆಸ್ ಆಗ್ತಾ ಇದೆ. ಇದರಲ್ಲಿ ಪ್ರಯೋಜನ ಅಂತ ಹೇಳಿದರೆ, ಒಂದು ಇರುವಂಥ ಕಾಫಿ ಬೆಳೆಗಾರರಿಗೆ ಅವರಿಗೆ ಸ್ಥಳಾವಕಾಶದ ತೊಂದರೆ ಇದ್ದಲ್ಲಿ ನಮ್ಮನ್ನು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಹಾಗಾಗಿ ಅಂದಿನ ಮಾರುಕಟ್ಟೆ ದರವನ್ನು ನಾವು ಯಾವುದೇ ಪಕ್ಷಪಾತ ಇಲ್ಲದೆ ಅದನ್ನು ಅವರ ಅಕೌಂಟಿಗೆ ನಾವು ಅಕೌಂಟಿಗೆ ಹಾಕಿ ನಾವು ಅದನ್ನು ಅವರಿಗೆ ಆನ್ಲೈನ್ ಟ್ರಾನ್ಸ್ಫರ್ ಮುಖಾಂತರ ನಾವು ಅದನ್ನು ಪೇಮೆಂಟನ್ನು ಮಾಡ್ತಾ ಇದ್ದೇವೆ. ಅದಕ್ಕೆ ಸ್ಥಳೀಯರಿಂದ ಉತ್ತಮ ಪ್ರತಿಕ್ರಿಯೆ ದೊರಕಿದ್ದು ನಾವು ಅಧಿಕವಾದಂತಹ ಕಾಫಿ ಹಣ್ಣನ್ನು ಖರೀದಿಸ್ತಾ ಇದ್ದೇವೆ. ಹಾಗಾಗಿ ಮೂಡಿಗೆರೆ ಮತ್ತು ಹಾಂದಿ ಭಾಗದಿಂದಲೂ ಸಮೇತ ನಮಗೆ ಕಾಫಿನ ತಂದು ಕೊಡುತ್ತಾ ಇದ್ದಾರೆ. ಹಾಗಾಗಿ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಥಳೀಯರು ಅದನ್ನು ಪ್ರೋತ್ಸಾಹಿಸಬೇಕು ಎಂದು ನಾವು ಕೇಳಿಕೊಳ್ತಿದ್ದೇವೆ.